ಅವು ಡೈಲಾಗ್ ಉಂಡತ್ತೆ, ರಕ್ಷಿತಾ ಶೆಟ್ಟಿ ಅಕ್ಕನ ಡೈಲಾಗ್ ಉಂಡತ್ತೆ, ಅವು ಎಂಕ್ಲೆಗ್ ಮಸ್ತ್ ಇಷ್ಟ. ಅಂಚೆ ಎಂಕುಲು ಪದೇ ಪದೇ ಅವು ಪಣೊಂತೆ ಇಪ್ಪುವ.
ವಿನ್ನೋ.
ಏನ್ ಮಾಡ್ತಾರ? ಏನ್ ಏನ್ ಮಲ್
ಚೆರಿ ಉಳ್ಳತೆ ಪೂ ಉಂಬೆ ಚೆರಿ ನಾಟದ ಪೂರ ಆಪುನ ಪೂರ ಕಡೆ ಸುಸ್ಸು ಪೂರ ಕಡೆ
ನವರಾತ್ರಿ ಮುಗಿಂಡ್, ನಾಗರ ಪಂಚಮಿ ಮುಗಿಂಡ್, ಚೌತಿ ಮುಗಿಂಡ್, ನನ ಇಪ್ಪುನ್ ಖಾಲಿ ಒಂಜಿ ದಸರಾ ಒಂಜಿ ಮಾತ್ರ. ಅವು ಮುಗಿಂಡ ಇಡೀ ವರ್ಷ ಮುಗಿಲಕ್ಕನೆ.
ದೀಪಾವಳಿ.
ದಸರಾ.
ದಸರತ್ತಿಯ ದೀಪಾವಳಿಯ.
ಬಿಂಗ ಭಟ್ರೆಗ್ಲ, ಬಿಂಗ ಭಟ್ರೆಗ್ಲ ಬಿಂಗ ಬೊಕ್ಕ ಸಮೋಸ ಇತ್ತುಂಡ ಮಂಡೆ ಚುರ್ಕ ಆಪುಂಡು.
ಅರೆ ತಿನ್.
ಹಾಯ್ ಫ್ರೆಂಡ್ಸ್, ಹರಿರಾಮ್ ಹರಿಕೃಷ್ಣ. ವಿನೀಶ್ ಸ್ಕೂಲ್ ಹಿಡ್ದು ಬತ್ತೆ, ಜಸ್ಟ್ ನಾವು ಇತ್ತೆ ಬತ್ತೆ. ಹಾಯ್ ವಿನೀಶ್.
ಹಾಯ್.
ಎಂಚ ಇತ್ತುಂಡು ಸ್ಕೂಲ್? ಫಸ್ಟ್ ಡೇ ಆಫ್ ಎಂತ ಆಫ್ಟರ್ ದಸರಾ ರಜೆ? ಎಡ್ಡೆ ಇತ್ತುಂಡ? ಕೋಡೆ ರಜೆ ಮಲ್ತಿತ್ತ ನೆರ್ತಾರ? ಇಜ್ಜಿ. ದಾಯಿಗ್ ಪಂದ್ ಕೇಂತೆರಾ? ದಾಯಿಗ್ ರಜೆ ಪಂದ್ ಕೇಂತಾರ? ದಾಯಿಗ್ ಪಂಡ?
ಕೇರಳ ಪೋತಿತ್ತ.
ಒಂದು ಓಕೆ ಬಲ. ಫಸ್ಟ್ ಡ್ರೆಸ್ ಪೂರ ಚೇಂಜ್ ಅಂತ ಬಲ. ನಿಕುಲ್ ದಾದ ಮಲ್ಪುನ ಹೋಳು?
ಯಾ ನಾಯಕ್ ಮಸಾಜ್ ಮಲ್ಪುನು ಇಜ್ಜಿಂಡ ಆಯ್ ಪಾತೆರೆ ಬುಟ್ಪುಜಿ. ಆಯಾಗ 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 ಒಂಜಿ ಉಂದುಂಡು ಏನ್ ಆಯನ plus point, negative point, weakness ದಾದ ಪಂಡ, ಎಂಕುಲು ಕ್ಯಾಮರಾ ಇಂಚ ಪತ್ತರಿಜ್ಜ ಆಯನ ಬೊಬ್ಬೆ ಸುರು ಆದ ಪಂಡ ಆಯಲ ಪನ್ಪಿನ್, ಯಾನ್ಲ ಬರ್ಪೆ ಯಾನ್ಲ ಬರ್ಪೆ ಬಂದು ಪನ್ಪಿನ ಆಯಲ. ಐಕ ಆಯನ ಇಂಚ ಮಸಾಜ್ ಮಲ್ತೋ ನಿಪ್ಪೊಡ ಆಯಾಗ ಅದಾಗ ಒಂಚೂರು ಸೈಲೆಂಟ್ ಫುಲ್.
ಆಯ್ನ ಬೆಲ್ಟ್ ಪೂರ ಚೇಂಜ್ ಆತುಂಡು.
ಅಂದ್ ತೂಜನ ಇಂದ ಹೊಸ ಬೆಲ್ಟ್ ಅದು ಬೆಲ್ಟ್ ಸೊಕ್ಕಮ್ಮ ಇಂದ.
ಸ್ಟೋನ್ ಪೂರ ಬರ್ತದೆ.
ಸ್ಟೋನ್ ಪೂರ ಬರ್ತದೆ, ಹೊಸ ಬೆಲ್ಟ್. ಆಯಾಗ ಕೆಕ್ಕಿಲ್ಡ್ ಪೂರ ಒಂಚೂರು ರೋಮ ಪೂರ ತಾಲು ನಿತ್ತು ದುಂಬುದಾಯ್ತು. I cotton the ದಪ್ಪ ಬೆಲ್ಟ್ ಗೊತ್ತೊಂದು. ಪೋಯ್ ಬಲ.
ಎಲ್ಲ ಟೊಮೆಟೊ ಸೂತಾರ ನಿಂಕಲು? ಇನ್ನ ಟೊಮೆಟೊ ತೂಲೆ, ಟೊಮೆಟೊ ಮಸ್ತ್ ಆತುಂಡು ತೂಲೆ. ಹಾ ಹಾ ತೂಲೆ ನ ಟೊಮೆಟೊ.
ಒಂಜಿ ಕಿಲೋ ಟೊಮೆಟೊ 20 ರೂಪಾಯಿ.
ಅಂದು.
ಈ ಪನ್ನೋಡಪ್ಪ.
ಕಿನ್ನ ಹತ್ತು 20 ರೂಪಾಯಿ ಮಾತ್ರನಾ? 20 ಜಾಸ್ತಿ ಉಂಡು, ಒಂಜಿ 50 ರೂಪಾಯಿ ಇಪ್ಪುಂಡು.
ಅವು ನಿನ್ನ ಸೆಕೆಂಡ್ ಹ್ಯಾಂಡ್.
ಎನ್ನ ಆರ್ಗ್ಯಾನಿಕ್, ಎನ್ನ organic tomato.
Fresh.
Home made tomato. ವಿನಿಶಿಗೂ ಒಂಜಿ ಸ್ಪೆಷಲ್ ಉಂಡು ಮನಸ್ಸುಗು. ದಾದೆ ಗೊತ್ತುಂಡೆ? ಸಮೋಸ.
ಬೆಟ್ಟದ ಪೂರ ಉಂಡು.
ಸಮೋಸ ಬೊಕ್ಕ ಗಸಿ.
ಪನ್ನೀರ್ ಗಸಿ.
ಪನ್ನೀರ್ ಗಸಿ ಅವು ಖಾಲಿ ಆಗ್ತುಂಡು.
ಪನ್ನೀರ್ ಗಸಿ ಉಂಡಿಯಾ ಫ್ರಿಡ್ಜ್?
ಪನ್ನೀರ್ ಗಸಿ.
ಅವು ಮುರನೆ ದಾದಾಂಡ್ ಗೊತ್ತುಂಡ? ಮುರನೆ ಒಂಜಿ ಫಂಕ್ಷನ್ ಇತ್ತಂಡ. ಸೊ ಆ ಫಂಕ್ಷನ್ ಹಿಡ್ದು ಒಂಜಿ ಪನ್ನೀರ್ ಗಸಿ ಕಂತಿ.
ಅಂದ.
ಆ ಫ್ರಿಡ್ಜ್ ಉಂಡು. ನಿಕುಲ್ ಪುರ ಇತ್ತು ಜಾರತ ನಿಕುಲ್ ಬತ್ತಿನಾತೆ ಅದ ಕುಂಬ್ಳೆ ಹಿಡ್ದು ಪಂದ್ರ ಮದತ್ ಬೋದಿತ್ತ. ಫ್ರಿಡ್ಜ್ ಉಂಡು, ಆಯ್ ಪಾಡ್ ಪನ್ನೀರ್ ಗಸಿ.
ಅವು
ಡಬ್ಬಿಡ್ ಉಂಡು.
ಆಕ್ಚುಲಿ ಮೋಟು ಪತ್ಲು ಕಾರ್ಟೂನ್ ಮೋಟುಗು ಸಮೋಸ ತಿಂತುಂಡ ಮಾತ್ರ ಅತ್ತ ಮಂಡೆ ಬಲ್ಪುನ. ಅಂಚನೆ ಬಿಂಗೋ ಭಟ್ರೆಗುಲ ಆತೆ. ಬಿಂಗೋ ಭಟ್ರೆಗ್ಲ, ಬಿಂಗೋ ಭಟ್ರೆಗ್ಲ ಬಿಂಗೋ ಬೊಕ್ಕ ಸಮೋಸ ಇತ್ತುಂಡ ಮಂಡೆ ಚುರ್ಕ ಆಪುಂಡು.
ಅರೆ ತಿನ್ಪಿನ ಓಲ ಆಪುಂಡು ಅವ. ಈ ಅಂಚ ಆಯನ್ ಡಿಗ್ರೇಡ್ ಮಲ್ಪುನ್ ಬೊಡ್ಚಿ, ಆಯಗ್ ಓಲ ಆಪುಂಡು ತಿನ್ಪಿನ.
ಅಂತ.
ಮಿಂಗ ಬತ್ರ ನಿಂಕುಲು ಸಪುರ ಬತ್ರ.
ಅಂದ, thank you bingo.
ನಿಕ್ಕೊಂಜಿ ವಿಷಯ ಗೊತ್ತಂಡ? ಮೈಸೂರುಡು ಒಂಜಿ ಆನೆ ಉಂಡಿಗೆ, ಬಾರಿ ಫೇಮಸ್ ಆಯಿನ ಆನೆ ಭೀಮಾ ಪಂದ್. ಅವು ಅಂಚೆನೆಗೆ ಮೈಸೂರುಡು ಇಂಚ ಇಂಚ ರ್ಯಾಲಿ ಪೋನಾಗ ಪೂರಕ್ಕೆಲ್ಲ ಇಂಚ ಲೆಪ್ಪುನ್ಗೆ ಸೊಂಡಿಲ್ಡ್, ಎಂಕದಾಲ್ ತಿಂಡ್ರೆ ಕೂರು, ಎಂಕದಾಲ್ ತಿಂಡ್ರೆ ಕೂರು ಅಂತ.
ಅವು ತಿಂಡ್ರೆ ಕೊರು ತಿಂಡ್ರೆ ಕೊರು ಅತ್ತು ಭೀಮಾ ಪಂತು ಒಳಪುನಾಗ ಆಯೆ ಜಾದು.
ಆ, ಸೊಂಡಿಲ್ ಮಿತ್ತು ಮಲ್ಪುನ.
ಸೊಂಡಿಲ್ ಮಿಟ್ಟು ಮಿಲ್ತು ಮಲ್ಪುನ.
ಸೊ ಮಾತ ಪರ್ಬ ಮುಗಿಂಡ್, ನವರಾತ್ರಿ ಮುಗಿಂಡ್, ನಾಗರ ಪಂಚಮಿ ಮುಗಿಂಡ್, ಚೌತಿ ಮುಗಿಂಡ್, ನನ ಇಪ್ಪುನ್ ಖಾಲಿ ಒಂಜಿ ದಸರಾ ಒಂಜಿ ಮಾತ್ರ. ಅವು ಮುಗಿಂಡ ಇಡೀ ವರ್ಷ ಮುಗಿಲಕ್ಕನೆ.
ದೀಪಾವಳಿ.
ದಸರಾ.
ದಸರತ್ರಿಯ ದೀಪಾವಳಿಯ.
ಅವ್ರಿಗೆ ದಸರಾ ಮುಗಿಂಡು ಪಂತೆ ಗೊತ್ತಿಜ್ಜಿ.
ದೀಪಾವಳಿ.
ನಿಕಲು ವಾ ಕಾಲಡು ಪುಣ.
ದೀಪಾವಳಿ, ದೀಪಾವಳಿ ಮುಗಿಂಡ ಇಡೀ ವರ್ಷದ ಇಡೀ ಪೂರ ನಮ್ಮ ಹಬ್ಬ ಮುಗಿಂಡು ಅದ.
ಅಂದ. ಈ ಸತಿ ದೀಪಾವಳಿ ಎಂಚ ಗಮ್ಮತ್ತುಂಡ?
ಈ ಸತಿ ದೀಪಾವಳಿ, ಈ ಸತಿ ಗಮ್ಮತ್ತಿಚ್ಚಿ ಪೋಯ ವರ್ಷ.
ಹಲೋ ಹಲೋ, ಏನ್ ಮಾಡ್ತ ನಿಂಗ್ಲೆ ಕೊಂಚ ಸುಸುರು ಕಡ್ಡಿ ಕೊಂಚ ದುರ್ಸು ಅಕ್ಕೆ ಕೊಂಚ ಮುಂಚೆ ಬರ್ತಕ್ಕೆ ಆತೆ.
ಆತೆ.
ಅತ್ತೆ ಆಹಾ, ಆತಲೆಜ್ಜಿ. ನಿಕ್ಕಲ ಚೆರಿಕ್ಲ ಒಂಜಿ ಸುಸುರು ಕಡ್ಡಿ, ಅರ್ಧ ಈ ಇಂಚ ಪತ್ತರೆ, ಅರ್ಧ ಆಯ ಬರ್ತಾರೆ. ಆಯಾಗ್ಲ ಆರ್ಯಾಗ್ಲ ಒಂಜಿ ದುರ್ಸು, ಅರ್ಧ ಆಯ ಬಿಡ್ರೆ ಅರ್ಧ ಆರ್ಯ ಬಿಡ್ರೆ.
ನಿಂಕ್ಲಿಗೆ ಅವು ಪೊಟ್ಟು ಟುಸ್ಸು ಆಟಮ್ ಬಾಂಬ್. ವಿನೀಶ್ ಸೋಫಾಡ್ ಕುಲ್ದ ಅಶನ ಅಂತೊಂತುಲ್ಲೆ ವನಸ್ ಮಲ್ತೊಂದುಲ್ಲೆ. ದಾಯಿಗ್ ವಿನೀಶ್ ಸಿಕ್ತು ಕುಲ್ರೆಗಾಪುರಿಯ ನಿಂಕ್?
ಉಂಬೆ ಚೆರಿ ಉಳ್ಳತೆ ಪೂ ಉಂಬೆ ಚೆರಿ ನಾಟದ ಪೂರ ಆಪುನ ಪೂರ ಕಡೆ ಸುಸ್ಸು ಪೂರ ಕಡೆ ಹುಚ್ಚೆ.
ಮಸ್ತ್ ದಿನ ಆಂಡತ ಶಾಲೆ ಪೋವಂದ. ಇತ್ತೆ ಇನಿ ಪೋಯತ. ಆಕ್ಚುಲಿ ಕೋಡೆ ಸ್ಟಾರ್ಟ್ ಶಾಲೆ, ಇನಿ ಪೋಯಾತ. ಎಂಚ ದಾದಾಂಡೆ, ಎಂಚ ಎಕ್ಸ್ಪೀರಿಯನ್ಸ್ ಎಂಚ ಇತ್ತು ನಿನ್ನ?
ಅವೇನ್ ಪೂರ ಬೆಟ್ಟು ಬಂತ. ಫಸ್ಟ್ ಎಂಕ್ ಪನ್ನೀರ್ ಕಸಿ ಕಂದೆ.
ಈಯೇ ಒಂಜಿ ಮಲ್ಲ ಪನ್ನೀರ್ ಮಾರೆ ಕೂಡ ನಿಕ್ಕ ಪನ್ನೀರ್ ಗಸಿ ಬೋಡ ನಿಕ್. ವಿನ್ನೋ.
ಏನ್ ಮಕ್ಕರ?
ಯಾನೆ?
ಏನ್ ಮಲ್ತಿಜ್ಜಿ, ಏನ್ ಮಲ್ತಿಜ್ಜಿ? ಈ ಏನನ್ಸ್ ಏನಂತ ಉಪ್ಪುನ ಬೋತ್ರಿ.
ಆವಿಯ.
ಕಟ್ಟ.
ಅಲ್ಲ, ಆಯಗ್ ಒಂದು ಕ್ಲಿಪ್ ಕಟ್ ಮಲ್ಪೋಡ್ಗೆ ಮಲ್ಪೋಡ ಬುರ್ಚ.
ಬೋತ್ರಿ ಅಣ್ಣ. ಏ ಏನ್ ದಾಲ ಮಕ್ಕರ?
ಅತ್ತಿಯ ಅತ್ತು ಮಾರೆ ಅತ್ತ ಯಾನ ನಿನ್ನ ಮಕ್ಕರ ಮಲ್ಪರೆ. ಯಾನ ಭೀಮಾ ಪನ್ಲೆತ್ತೇನ ಈ ಸೊಂಡಿಲ್ ಮಿತ್ತು ಮಲ್ಪರೆ. ಯಾನ್ ವಿನ್ನು ಪನ್ಲೆತ್ತಿನ ಇಟ್ ಮಕ್ಕರ್ದ ಅದೊಂಡು.
ಸೌಂಡ್ ಬರ್ತದೆ.
ಇದ ಯಾನುಂಡತ ನಿನ್ನ ಲೆಕ್ಕ ಇಪ್ಪನಾಗ ಯಾಲ್ಲ ಏನೆಲ್ಲ ಪೂರಕ್ಕಲ್ಲ ಆನೆ ಆನೆ ಬಂದೆಲೆತ್ತದಿತ್ತೀನಿ ಗೊತ್ತಾಂಡ. ಯಾನತ್ತಾಗ ಸೈಸೊಂದು ನೀಲ ಸೈಸೋ ನೋಡು. ಈ ಖುಷಿ ಈ ಖುಷಿ ಖುಷಿಟ್ ಪನೋಡು. ಯಾನ್ ವಿನ್ನು ಪನ್ಲೆಪ್ಪನಾಗ ಈ ಖುಷಿಟ್ ಪನೋಡು, ಪ್ರೋ ಪ್ರೋ ಪಂದೆ.
ಬೋತ್ರಿ ಈ ಮಿಯಾವ್ ಮಿಯಾವ್ ಪನ್ನು ಇನ್ನ.
ಇಂಚ ಈಗ.
ಒಂದು ಸೂ ಅಂತುಂಡು, ಒಂದು ತೂ ಅಂತುಂಡು, ಒಂದು ಏರೇನು ಮಕ್ಕರ್ ಮಲ್ಪುನ ಏರೇನು?
ವಿಚಿತ್ರವಾಯಿನ ಪ್ರಾಣಿ ಲೋ ಬೈದಿನಿ ನಾನು ಬುಡ್ದು ಬೇತೆ ಬಂದು. ಈ ಸಿಂಹದ ಹಂಪಿಯ.
ಅಂದು ವಿನ್ನ ಏನ ಆನೆ ಅತ್ತು, ಏನ ಆನೆ ಅತ್ತು, ಸಿಂಹ ಪಂಟ್ ಅಂಚಂಪಡು. ಸಿಂಹ ಸಮೋಸ ತಿನ್ನೋದ್ರಲ್ಲಿ ಬಿಸಿ ಉಂಟು.
ಮತ್ತೆ ಮಸ್ತ್ ದಿನ ಬುಡ್ದಾಂಡ್ ಇತ್ತ ಈತ ದಿನ ಆಡತ ಟೀಚರ್ಗೆ ಎಂಚ ನಿನ್ನ ಪುದರ್ ನೆನಪಿತ್ತಡ?
ನೆನಪಿಪ್ಪತ್ತೆ.
ಒಂದು ದಾದೆ ಒಂದು 2 ಮಂತ್ಸ್ದು ವೆಕೇಶನ್, ಒಂದು ಒಂಜಿ ವಾರದ ವೆಕೇಶನ್ ಅತ್ತ.
ಆಯಾಗ ಮದತ್ ಪೋತುಂಡು ಟೀಚರ್ ಏರು ಬಂದು.
ಹತ್ತು ಬಾರಿ ಒಂಜಿ ವರ್ಷ ಆಂಡಲ ಆನೆ ಡಿ ಬಾರಿ ಎಕ್ಕೆದ ಟೀಚರ್ ಅಂಚಿಂದ ಅಕ್ಕೆಗೆ ಒಮ್ಮೆ ಖಾಲಿ ಒಂಜಿ ವಾರದ ವೆಕೇಶನ್ ಗಿಂಚ ಬಂದ್ಪುನೆ ನಮ್ಮ.
ಅತ್ತು ಅತ್ತು, ನಿನ್ನ ಫ್ರೆಂಡ್ಸ್ ಪೂರ ಹೈಟ್ ಪೂರ ಆತಿತ್ತರ, ಹೈಟ್ ಆತು, ದಪ್ಪ ಆತು.
ಒಂಜಿ ವಾರ ಅಂದ್ ಒಂಜಿ ವಾರಡ್ ಇಂಚ ಭೂ
ಅತ್ತು.
ಒಂಜಿ ವಾರಡ್ ಭೂಮಿ ಹಿಡಿತಿನ ಪೂರ ಆಕಾಶ ಪೋಯಿ.
Welcome to my kitchen. ಇನಿ ಇನ್ನು ಶಾವಿಗೆ ಉಪ್ಪಿಟ್ಟು ಮಲ್ಪೊಡು ಪಂಟು ಕಾಫಿಗ್ ಅಂತುಂಟುಲ್ಲೆ. ಅಂಚ ಅವಲ ಒಂಜಿ ವಿಡಿಯೋ ಮಲ್ಪುಗ ಪಂತ ಮನಸಾಂದ್ ಅಂಚ ವಿಡಿಯೋ ಮಲ್ತೊಂದುಲ್ಲ ಎಂಕುಲು. ಬಲೆ, ಒಂಜಿ ಕಾಫಿಗೆ ಒಂಜಿ ಶಾವಿಗೆ ಉಪ್ಪಿಟ್ಟು ತಿನ್ಕ. ಒಂದು ಒಂದು ಪ್ಯಾನ್ ದಾಯಗ್ ಪಂಡ ಚೂರು ಫ್ರೈ ಮಲ್ಪರೆ. ಶಾವಿಗೆಯನ್ನು ಫ್ರೈ ಮಲ್ತು ಪಾಡುವೆ ಅಂಚ. ಏನ ಚೈನೀಸ್ ಅಂಚ ಚೈನೀಸ್ ಸ್ಟೈಲ್ ಫ್ರೈ ಮಲ್ಪೆ.
ಪೂರಕ್ಲ ಅಂಚನೆ.
ಹೌದಾ? ಎಂತ ತಿತ್ತೀರಿ ಮಾರ್ರೆ. ಇಂಚ ಬ್ರೌನ್ ಬ್ರೌನ್ ಆವಡು, ಗೋಲ್ಡನ್ ಕಲರ್ ಬರ್ತಂಡು. ಕರಿಬೇವು ಒಂದಿಲ್ಲ, ಕರಿಬೇವು ಉಂಟು, ಬಟ್ ಅದು ಹೊರಗಡೆ ಗಿಡದಲ್ಲಿ ಉಂಟು, ಬೇಡ. ಉದಾಸೀನ ಆಗ್ತದೆ ಈಗ, ಕತ್ತಲೆ ಆಯ್ತು. ಇಂಚ ಎಣ್ಣೆ ಪಾಡಿದ ಬೊಕ್ಕ ಚೂರು ಕಾಯಡು. ಒಂದು ಒಂದು ಪೂರಕಲೆಗ್ಲ ಗೊತ್ತುಂಡು ಶಾವಿಗೆ ಉಪ್ಪಿಟ್ಟು ಎಂಚ ಮಲ್ತುಂಡು ಪಂತ್. ಏನೊಂಜಿ ಕಾಫಿಗ್ ಇನಿ ಮಲ್ತೊಂದುಲ್ಲೆ, ಐತ ಚೂ ಐತ ವಿಡಿಯೋ ಮಲ್ಪುಗ ಪಂದ್ ಮನಸಾಂಡ್. ಅಂಚ ಏನ ವಿಡಿಯೋ ಮಲ್ತೊಂದುಲ್ಲ ಎಂಕುಲು. ಬಾಣಲೆ ಕಾತಂಡು, ಸಾಸಿವೆ ಹಾಕಿ. ಉದ್ದಿನ ಬೇಳೆ ಹಾಕಿ. ಅವು ಅವು ಡೈಲಾಗ್ ಉಂಡತ್ತೆ, ರಕ್ಷಿತಾ ಶೆಟ್ಟಿ ಅಪ್ಪನ ಡೈಲಾಗ್ ಉಂಡತ್ತೆ. ಅವು ಎಂಕ್ಲೆಗ್ ಮಸ್ತ್ ಇಷ್ಟ. ಅಂಚೆ ಎಂಕುಲು ಪದೇ ಪದೇ ಅವು ಪಣೊಂತೆ ಇಪ್ಪುವ.
ಐತ ಅರ್ಥ ಎಂಕ್ಲೆ ಎಂಕುಲು ಅವು ಡೈಲಾಗ್ನ ಮಕ್ಕರ್ ಮಲ್ಪುನ ಪಂತತ್ತು. ಅವೇ ಕೆಲವರು ಕಮೆಂಟ್ ಪಂಡಿತ್ತೇರು ಏರ ಒಂಜಿ ಜನ ಅಂಚ ಅಕುಲ್ನ ಡೈಲಾಗ್ ಪೂರ ಮಕ್ಕರ್ ಮಲ್ಪುವ ಪಂಡ್. ಬಟ್ ಅವು ಮಕ್ಕರ್ ಅತ್ತು, ಎಂಕ್ಲೆಗ್ ಅವು ಮಸ್ತ್ ಇಷ್ಟ ಪಂಡ್ರೆಗ್ ಅಕುಲ್ನ ಡೈಲಾಗ್ ಪೂರ. ಅಂಚ ಎಂಕುಲು ಹೋಗ್ತದೆ ಬೇಗ. ಈಗ ಎಂತ ಹಾಕು? ಇದಲ್ಲ, ಇದು ಆನ್ ಇರಲಿ. ಈರುಳ್ಳಿ ಹಾಕುವ. ಈರುಳ್ಳಿ ಹಾಕಿ. ಚೆರಿನೋ ಅಂಚನೆ ಅಕುಲ್ನ ಅಕುಲ್ನ ನೆನಪಾಂಡತೆ ಅಂಚನೆ ಪನೊಂತುಳ್ಳೆ. ಅಕುಲು ಈ ವೀಕ್ ನಾಮಿನೇಟ್ ಆತೆರು. ಸೊ ಅಕುಲೆಗ್ ಎಂಕುಲು ನೆನಪುಡು ವೋಟ್ ಮಲ್ಪೋಗ. ಏ ಏ ಟಾಪು ಕೊಡ್ತೇನೆ.
ಅಯ್ಯೋ ದೇವಾ ದೇವಾ ದೇವಾ.
ಇದ್ದೇನೆ ಇದ್ದೇನೆ ಇಲ್ಲಿ. Thank you. ಅಂಚ ರಕ್ಷಿತ ಶೆಟ್ಟಿ ಅಕುಲ್ನ ಡೈಲಾಗ್ ಪನ್ನೊಂದು ಪನ್ನೊಂತು ಇಂಕ್ ಬಿಗ್ ಬಾಸ್ ನೆನಪಾಂಡ್. ಅಕುಲು ಇನಿ ಅಕುಲು ಕೋಡೆ ಎಲಿಮಿನೇಟ್ ಎಲಿಮಿನೇಟ್ ಸಾರಿ ನಾಮಿನೇಟ್ ಆತೇರ್. ಸೊ ಅಕ್ಲಿಗ್ ಎಂಕುಲು ನೆನಪಡು ಎಂಕುಲತ್ತ ಸಾರಿ ನಮ ನಮ ನೆನಪಡು ಓಟ್ ಪಾಡ್ದ. ಎರೆಗಂಡ್ಲ ಪುರ್ಸೊತ್ ಇಜ್ಜಿ ಪಂದಾಂಡ್ಲ ಚೂರು ಒಂಜಿ 2 ನಿಮಿಷ ಪುರ್ಸೊತ್ತು ಮಲ್ತತ್ ನೆನಪಡು ಓಟ್ ಪಾಡ್ಗ. ಟೊಮೆಟೊ ಹಾಕ್ತಾ ಇದ್ದೇನೆ, ಪಾಡೊಂತುಳ್ಳೆ. ಸರಿ, go back, go back, go back. Sit, sit, good boy. Tomato ಅಂದು ಒಂದು ಪಾಡ್ದೈತೆ. ಎಂಕ್ ಮೆಣಸು ಎಂಕ್ ಮುಂಚೆ ಪಾಡ್ದಾಗ ಮದತೆ ಪೋತಿತ್ತು ಮಾರೆ. ಇತ್ತೆ ಪಾಡು. ಆಮೇಲೆ ಮಿಕ್ಸ್ ಹಾಕಿ ಫ್ರೈ ಆಗ್ತದೆ. ಏನು ಸಪ್ರೇಟ್ ಅದು ಬಿಸಿ ನೀರು ಕಾಯಿ ಪೋತು ಪಾಡೊಂತುಳ್ಳೆ. ಒಂದು ಮುಳುಗು ಎಂತ ಮುರ್ಕುಣ ಮುಟ್ಟ ಪಾಡು.
ಅರಶಿನ ಪೌಡರ್, ಚೂರು ಗರಂ ಮಸಾಲೆ ಪುಡಿ ಪಾಡೊಂದು. ಉಪ್ಪು ಪಾಡುಗ. ಸಾಕು, ಗಟ್ಟಿ ಆಯ್ತು. ಆತಿಜ್ಜಿ ಆತಿಜ್ಜಿ ನನ್ನಲ್ಲ.
ಯಾನ್ ಅತ್ತು ಮಾರ ಐಕ್ ಬೋಡಿಪ್ಪುನ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕಾಯಿ ಮುಂಚಿ ಅವಿನ ಯಾನ 5 ನಿಮಿಷ ಕಟ್ ಮಲ್ತ್ ಪಾಡ್ದೆ. ಇಂಕ ಒಂಜಿ ಸೇಮಿಗೆ ಮಲ್ಪರ ಈತ್ ಪೊರ್ತ.
ಆಂಡ್ ಒಂದು ಫೈನಲ್ ಟಚ್, ವಿನೀಶ್ನ ಒಂಜಿ ಪಾತ್ರ ಫೈನಲ್ ಟಚ್.
ಏನ ಆರ್ಯನ ಅವು ಆರ್ಯನ?
ಹತ್ತು ಕುದುರೆ ಅತ್ತೆ, ಒಂದು ಆರ್ನ ಡೈಲಾಗ್ ಅತ್ತೆ. ಅಕುಲು ಸಿಹಿ ಕೈ ಚಂದ್ರು.
ಚಂದ್ರು.
ಅಕುಲ್ನ ಡೈಲಾಗ್ ಉಂಟು.
ಬೊಂಬಾಟ್ ಭೋಜನ.
ಇತ್ತೆ ಇತ್ತೆ ರಕ್ಷಿತ ಶೆಟ್ಟಿ ಅತ್ತು ಇತ್ತೆ ಅಕುಲ್ನ ಮಕ್ಕರ್ ಮಲ್ಪು ಪಂತ್ ಕಮೆಂಟ್ ಬರು ಬೋತ್ರಿ ಬೋತ್ರಿ ಎಂಕ್ಲೆಗ್.
ಇಂಕೊಂದು ಪೆಸರ್.
ಹಲೋ.
ಚೂರು ಕೊತ್ತಂಬರಿ ಸೊಪ್ಪು ಪಾಡ್ದುಂಡತ್ತೆ, ಆಯ್ತಾ, ಲಿಡ್ ಕ್ಲೋಸ್ ಅಂಪೊಡು.
Close ಮಲ್ಪೊಡು.
ಮಿತ್ ಕ್ಲೋಸ್ ಮಲ್ಪೊಡು. ದಾಯಕ ಪಂಡ ಅವು 5 ನಿಮಿಷ ಆಯ್ಬೇಕು, ಆಯ್ತಾ, ಫ್ಲೇವರ್ ಪೂರ ಜಾಸ್ತಿ ಹಾಕೊಂಡು. ಒಂದು ಲಾಸ್ಟಿಗೆ ಲೆಮನ್, ನಿಂಬು ಪುಳಿ.
ಈತೇನಾ ಖಾಲಿಯ? ನಾನೆಲ್ಲ ಉಂಟಾ?
ಈ ತಿಂದ ಟೇಸ್ಟ್ ಪನ್ನ ಬೊಕ ವೀಡಿಯೋ ಬಂದ್ ಮಲ್ಪುಗ ಪಾಪ ಆಯಲ ತಿನ್ನೊಡ್ಚ. ಹಾ, ಈ ಏತಲ್ಲ ಟೇಸ್ಟ್. ಏನ ಒಂದಂಜಿ ಒಂದಂಜಿ ಮಲ್ಲ ರೆಸಿಪಿಯ ಒಂದು ನಿಕಲ್ ಬರ ಇಲ್ಲ ಮಲ್ಪುಜ.
ಒಂದು ಗೋಬಿ ಮಂಚೂರಿಯನ್ ಅಂಡ ಇತ್ತೆ ಅಕ್ಲೆಗ್ ಗೋಬಿ ಮಂಚೂರಿಯನ್.
ಎಂಕಿ ಈ ದಿನ ನೆನಪಿತ್ತು ಜಿ, ಈ ಕೂಡ ನೆನಪಲ್ತ ಎಲ್ಲ ಎಂಕಲ್ ಇಲ್ಲಾಡ ಗೋಬಿ ಚಿಲ್ಲಿ. ಸರಿ, ಪನೊಂದು ನಮ್ಮ ವಿಡಿಯೋ.
ರೆಸಿಪಿ ಬೈ
ಯಾ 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 ವಿಡಿಯೋ ನಮ್ಮ ಎಂಡ್ ಮಲ್ಪುಗ. ಸೊ ಬಾಯ್ ಬಾಯ್, ರಾಮ್ ರಾಮ್, ತಿಕ್ಕ ಕೊಡುವ.